ಸಿಂಧನೂರು: ಯಾರು ಕೂಡ ಪದವಿ ಹಂತ ನಿರ್ಲಕ್ಷ್ಯ ಮಾಡಬೇಡಿ, ಇದರಿಂದ ನಿಮ್ಮ ಭವಿಷ್ಯವೇ ಕಳೆದುಕೊಳ್ಳಬೇಕಾಗುತ್ತದೆ. ಹೀಗಂತ ರಾಯಚೂರು ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ರಾಜ್ಯಶಾಸ್ತ್ರ ವಿಭಾಗದ ಸಹಾಯಕ ಪ್ರಾಧ್ಯಾಪಕ ಡಾಕ್ಟರ್ ಶಿವರಾಜ ಕೊಪ್ಪರ್ ಹೇಳಿದ್ರು. ನಗರದ ಶ್ರೀ ಕನಕದಾಸ ಕಲ್ಯಾಣ ಮಂಟಪದಲ್ಲಿ ಸೋಮವಾರ ಆಯೋಜಿಸಿದ್ದ ಶ್ರೀ ಕನಕದಾಸ ಪದವಿ ಪೂರ್ವ ಹಾಗೂ ಪದವಿ ಮಹಾವಿದ್ಯಾಲಯದ ಬಿಎ ಮತ್ತು ಪಿಯುಸಿ ಪ್ರಥಮ ವರ್ಷದ ವಿದ್ಯಾರ್ಥಿಗಳ ಸ್ವಾಗತ, ಪದವಿ ಅಂತಿಮ ವರ್ಷದ ವಿದ್ಯಾರ್ಥಿಗಳ ಬೀಳ್ಕೊಡುಗೆ ಸಮಾರಂಭದಲ್ಲಿ ಮುಖ್ಯ ಭಾಷಣಕಾರರಾಗಿ ಮಾತನಾಡಿದ್ರು. ಇಂದು ಪದವಿ ವಿದ್ಯಾರ್ಥಿಗಳ ಮನಸ್ಥಿತಿಯು ಬದಲಾಗಿದೆ. ಪದವಿ ಕಾಲೇಜುಗಳಲ್ಲಿ ಪ್ರವೇಶಾತಿ ಹೆಚ್ಚಳವಾಗ್ತಿದೆ. ಆದರೆ ತರಗತಿಗೆ ವಿದ್ಯಾರ್ಥಿಗಳು ಬರದಿರುವುದು ಆತಂಕಕಾರಿ ಬೆಳವಣಿಗೆಯಾಗಿದೆ. ಪದವಿ ಓದದೆ ಭವಿಷ್ಯದಲ್ಲಿ ಸಾಧನೆ ಅಸಾಧ್ಯವಾಗಿದೆ. ಓದುವಾಗ ಓದಬೇಕು. ಸ್ಪರ್ಧಾತ್ಮಕ ಪರೀಕ್ಷೆ ಎದುರಿಸಬೇಕಾದ್ರೆ ಪದವಿಯಲ್ಲಿ ಚೆನ್ನಾಗಿ ಓದಿದ್ರೆ ಮಾತ್ರ ಸಾಧ್ಯ. ಕಲಿಕಾ ಕ್ರಮಗಳು ಬದಲಾಗಬೇಕು. ವಿದ್ಯಾರ್ಥಿಗಳಲ್ಲಿ ಬರವಣಿಗೆ ಸುಧಾರಿಸಬೇಕು. ಕಟ್ಟಿಕೊಳ್ಳುವ ಕನಸಿಗೆ ನಿರಂತರವಾಗಿ ಅಧ್ಯಯನ ಮಾಡಬೇಕು. ಪ್ರಾಮಾಣಿಕವಾಗಿ ತರಗತಿಗೆ ಹಾಜರಾಗಿ ಉಪನ್ಯಾಸಕರಿಂದ ಜ್ಞಾನ ಪಡೆಯಬೇಕು ಎಂದು ತಿಳಿಸಿದರು. ಇನ್ನು ಸಂಸ್ಥೆಯ ಆಡಳಿತ ಅಧಿಕಾರಿ ಎಂ ದೊಡ್ಡ ಬಸವರಾಜ ಮಾತನಾಡಿ, ನಾವೆಲ್ಲ ಸೌಕರ್ಯ ಕೊಟ್ಟರೂ ವಿದ್ಯಾರ್ಥಿಗಳು ಪಡೆದುಕೊಳ್ಳಲು ಮುಂದೆ ಬರ್ತಾ ಇಲ್ಲ. ವಿದ್ಯಾರ್ಥಿಗಳಿಗೆ ಮೌಲ್ಯಯುತ ಶಿಕ್ಷಣ ನೀಡುವುದು ನಮ್ಮ ಸಂಸ್ಥೆಯ ಉದ್ದೇಶವಾಗಿದೆ. ನಮ್ಮ ಸಂಸ್ಥಾಪಕರು ಬಡ ಮಕ್ಕಳಿಗೂ ಕಡಿಮೆ ಶುಲ್ಕದಲ್ಲಿ ಗುಣಮಟ್ಟದ ಶಿಕ್ಷಣ ನೀಡುವುದಾಗಿದೆ. ಈ ಅವಕಾಶ ಸದುಪಯೋಗ ಪಡಿಸಿಕೊಳ್ಳಬೇಕು ಎಂದು ತಿಳಿಸಿದರು. ಇನ್ನು ಪತ್ರಕರ್ತ ಅಶೋಕ ಬೆನ್ನೂರು ಮಾತನಾಡಿದ್ದು, ಬಡ ಮಕ್ಕಳ ಆಶಾ ಕಿರಣವಾಗಿರುವ ಶ್ರೀ ಕನಕದಾಸ ಶಿಕ್ಷಣ ಮೌಲ್ಯಯುತ ಶಿಕ್ಷಣ ನೀಡುತ್ತಿದೆ. ಆಡಂಬರ ವೈಭವೀಕರಣ ಇರದೆ ವಾಸ್ತವತೆ ಈ ಸಂಸ್ಥೆ ಹೊಂದಿದೆ ಎಂದು ತಿಳಿಸಿದರು. ಇನ್ನು ಈ ವೇಳೆ ಪ್ರಾಚಾರ್ಯರಾದ ಸಿದ್ದಪ್ಪ ಖೈರವಾಗಡಿ, ಆಡಳಿತ ಮಂಡಳಿ ಸದಸ್ಯರಾದ ಹಿರೇಲಿಂಗಪ್ಪ ಹಂಚಿನಾಳ, ಬೀರಪ್ಪ ವಿರುಪಾಪುರ, ಭೀಮಣ್ಣ ಸಂಗಟಿ, ಚೈತ್ರ ಎಂ, ಪದವಿ ಪ್ರಾಂಶುಪಾಲೆ ವೀಣಾಶ್ರೀ, ಪ್ರಾಚಾರ್ಯ ಕೃಷ್ಣ, ಪಿಕಾರ್ಡ್ ಬ್ಯಾಂಕ್ ನಿರ್ದೇಶಕ ರೇವಣ್ಣ ಸಿದ್ದಪ್ಪ, ಉಪನ್ಯಾಸಕರು ಹಾಜರಿದ್ದರು. ವರದಿ Venkatesha Naik, Prajapower TV, Sindhanur.
Luxury hall, of course complete luxury ಅಲ್ಲ, ನಮ್ಮ ಭಾಗದಲ್ಲಿ ಒಂದು ತಾಲೂಕಾ ಪ್ರದೇಶದಲ್ಲಿ ಇರ್ತಕ್ಕಂಥ ಲಕ್ಸುರಿ ಹಾಲ್ಗಳನ್ನು ನೋಡಿದಾಗ ಬಹುಶಃ ಈ ರೀತಿಯ ಲಕ್ಸುರಿ ಹಾಲಲ್ಲಿ ಒಂದು ಪದವಿ ಕಾಲೇಜಿನ ವಿದ್ಯಾರ್ಥಿಗಳಿಗೆ ಬೀಳ್ಕೊಡುಗೆ ಅಥವಾ ಸ್ವಾಗತ ಸಮಾರಂಭ ನಡೀತಿರ್ತಕ್ಕಂಥದ್ದು ನಾನು ನೋಡಿದ್ದು ಬಹುಶಃ ಇದೇ ಮೊದಲು ಅಂತ ಅನ್ಕೊಳ್ತೀನಿ. ಯಾಕಂದ್ರೆ ಬೇರೆ ಕಾಲೇಜುಗಳಲ್ಲಿ ಸ್ವಾಗತ ಕಾರ್ಯಕ್ರಮ ಅಥವಾ ಬೀಳ್ಕೊಡುಗೆ ಸಮಾರಂಭ ಅಂತ ಹೇಳಿದ್ರೆ ಒಂದು ಸಣ್ಣ ಹಾಲ್ ಇರುತ್ತೆ ಅಥವಾ ಒಂದು ದೊಡ್ಡ ಕ್ಲಾಸ್ ರೂಮ್ ಅಲ್ಲಿ ಮಾಡಿರ್ತಾರೆ ಅಥವಾ ಹೊರಗಡೆ ಟೆಂಟ್ ಹಾಕಿರ್ತಾರೆ. ಟೆಂಟ್ ಹಾಕಿ ಕಾರ್ಯಕ್ರಮಗಳನ್ನ ಮಾಡ್ತಕ್ಕಂಥ ಪದ್ಧತಿಯನ್ನ ನಮ್ಮ ಭಾಗದಲ್ಲಿ ನೋಡಿದ್ವಿ. ನೀವು ಅದೃಷ್ಟವಂತರು, ಈ ರೀತಿಯಾಗಿರ್ತಕ್ಕಂಥ ಸುಸಜ್ಜಿತವಾದ ಹಾಲ್ ನಿಮ್ಗೆ ಸಿಕ್ಕಿರ್ತಕ್ಕಂಥದ್ದು ಬಹಳನೇ ತುಂಬಾ ಅದೃಷ್ಟ ಅಂತ ನಾನು ಭಾವಿಸ್ತೀನಿ. ಯಾಕೆ ಸರ್ ಹಾಲ್ಗೂ ನಮಗೂ ಅದೃಷ್ಟ ಹೆಂಗಿರುತ್ತೆ ಅಂತ ಹೇಳಿದ್ರೆ, ನೆನಪಿರ್ಲಿ, ಈ ವೇದಿಕೆ ಏನಿದೆ, ಇಷ್ಟು ವಿದ್ಯಾರ್ಥಿಗಳು ಕೂತ್ಕೊಳ್ತಕ್ಕಂಥದ್ದು, ಇಷ್ಟು ದೊಡ್ಡದಾದಂತಹ ವೇದಿಕೆ ವಿದ್ಯಾರ್ಥಿಗಳಿಗೆ ಸಿಗೋದಿಲ್ಲ. ನೆನ್ಪಿಟ್ಕೊಳ್ಳಿ ನೀವು. ಮಾತನಾಡಬೇಕು, ಮುಂದೆ ಬೆಳಿಬೇಕು ಅಂತ ಹೇಳಿದ್ರೆ ವಿದ್ಯಾರ್ಥಿಗಳು ವೇದಿಕೆ ಮೇಲೆ ಬರಬೇಕು. ಕ್ಲಾಸ್ ನಲ್ಲಿ ಸೆಮಿನಾರ್ ಕೊಡೋದು ಬೇರೆ, ಕ್ಲಾಸ್ ನಲ್ಲಿ ಎದ್ದು ನಿಂತು ಟೀಚರ್ಗೆ ಪ್ರಶ್ನೆ ಕೇಳೋದು ಬೇರೆ. ಅಲ್ಲಿ ಯಾವುದೇ ಭಯ ಇರಲ್ಲ. ಯಾಕಂದ್ರೆ ಟೀಚರ್ ಏನೋ ಹೇಳ್ತಿರ್ತಾರೆ, ಸರ್ ಇದೇನ್ ಸರ್, ಇದೇನ್ ಸರ್ ಅಂತ ಹೇಳೋದು ಬೇರೆ. ಈ ರೀತಿಯ ವೇದಿಕೆಗಳಲ್ಲಿ ಬಂದು ನಿಂತಲ್ಲಿ ನೀವು ಬರೋದನ್ನ ಕಲ್ಕೋಬೇಕು ಒಂದು. ಸೊ ಹಾಗಾಗಿ ಈ ಹಾಲನ್ನ ನೋಡಿದ್ದು ನನಗೆ ತುಂಬಾನೇ ವಿಶೇಷ ಅಂತ ಅನ್ಸಿದ್ದು. ಅಂಡ್ ಎರಡನೇದು ಇನ್ನೊಂದು ವಿಶೇಷ ಏನು ಅಂತ ಹೇಳಿದ್ರೆ, ಇಲ್ಲಿ ಎರಡೂ ಭಾವನೆಗಳಿದಾವೆ ಈ ಕಾರ್ಯಕ್ರಮದಲ್ಲಿ. ಸಾಮಾನ್ಯವಾಗಿ ಒಂದು ಕಾಲೇಜ್ ಸ್ವಾಗತ ಕಾರ್ಯಕ್ರಮ ಅಂತ ಮಾಡುತ್ತೆ, ಸ್ವಾಗತ ಸಮಾರಂಭ ಅಂತ ಇರುತ್ತೆ, ಇಲ್ಲ ಅಂತ ಹೇಳಿದ್ರೆ ಪ್ರತ್ಯೇಕವಾಗಿ ಬೀಳ್ಕೊಡುಗೆ ಸಮಾರಂಭ ಅಂತ ಇರುತ್ತೆ. ಆದ್ರೆ ಇಲ್ಲಿ ಎರಡೂ ಕಾರ್ಯಕ್ರಮಗಳನ್ನ ಎಟ್ ಎ ಟೈಮ್ ಆಗಿ ನಾವು ನೋಡ್ತಾ ಇದ್ವಿ. ಅಂದ್ರೆ ಒಂದ್ ಕಡೆ ವಿದ್ಯಾರ್ಥಿಗಳು ಹೊರಗೆ ಹೋಗ್ತಿದ್ದಾರೆ ಅನ್ನುವಂಥ ನೀರಸ ಭಾವವನ್ನು ನಾವು ನೋಡ್ಬೋದು. ಎರಡನೇದಾಗಿ ಒಳಗೆ ಬರ್ತಾ ಇದ್ದೀರಲ್ಲ ನೀವು, ಪ್ರಥಮ ಸೆಮಿಸ್ಟರ್ ಪಿ ಯು ಸಿ ಆಗಿರ್ಬೋದು ಅಥವಾ ಡಿಗ್ರಿ ಅವರು, ಒಳಗ್ ಬರ್ತಿರ್ತಕ್ಕಂಥ ವಿದ್ಯಾರ್ಥಿಗಳ ಸಂತೋಷದ ಮುಖವೂ ಸಹ.